ಒಮ್ಮೆ ಸೂರ್ಯಪುತ್ರನಾದ ಕರ್ಣನು ತನ್ನ ಶಸ್ತ್ರಕೌಶಲ್ಯವನ್ನು ಅಭ್ಯಾಸ ಮಾಡುತ್ತಿದ್ದನು. ಆಗ ದೇವಲೋಕದ ಇಂದ್ರನು ಒಬ್ಬ ಯೋಗಿ ವೇಷದಲ್ಲಿ ಕರ್ಣನ ಹತ್ತಿರ ಬಂದು ಕರ್ಣನಿಗೆ, ನಿನ್ನ ಕವಚ ಕುಂಡಲ ಬೇಕು, ನನಗೆ ಕೊಡುತ್ತೀಯಾ ಅಂತ ಕೇಳುತ್ತಾನೆ. ಆಗ ಕರ್ಣನು ಶ್ರದ್ಧೆಯಿಂದ ಹೀಗೆ ಉತ್ತರಿಸುತ್ತಾನೆ, ನಾನು ದಾನ ಮಾಡುವಲ್ಲಿ ಹಿಂಜರಿಯುವುದಿಲ್ಲ, ನೀವು ಕೇಳಿದ್ದನ್ನು ಕೊಡುತ್ತೇನೆ ಅಂತ ಹೇಳಿ ತನ್ನ ಎದೆಯ ಮೇಲಿದ್ದ ಕವಚ ಕುಂಡಲವನ್ನು ತೆಗೆದು ಇಂದ್ರನಿಗೆ ಕೊಡುತ್ತಾನೆ. ಆಗ ಇಂದ್ರನು ಆಶ್ಚರ್ಯಚಕಿತನಾಗಿ, ನಿನ್ನ ದಾನಶೀಲತೆ ಅಪಾರ ಅಂತ ಹೇಳಿ ಅವನು ತನ್ನ ಅಮೃತ ಬಾಣವನ್ನು ಕರ್ಣನಿಗೆ ಕೊಡುತ್ತಾನೆ. ಆಗ ಕರ್ಣನು, ನನಗೆ ತ್ಯಾಗದ ಆನಂದವೇ ಶ್ರೇಷ್ಠ ಸಾಧನೆ ಅಂತ ಹೇಳುತ್ತಾನೆ. ವೀಕ್ಷಕರೇ, ಇದರಿಂದಲೇ ಕರ್ಣನಿಗೆ ದಾನಶೂರ ಕರ್ಣ ಅಂತ ಕರೆಯುತ್ತಾರೆ.